ಇತ್ತೀಚೆಗೆ ನಡೆದ ಪಾದಯಾತ್ರೆಯಲ್ಲಿ ಬಿಜೆಪಿ ಮುಖಂಡ ಎಸ್ಡಿ ದಿಲೀಪ್ ಕುಮಾರ್ ಶಾಸಕ ಎಸ್ಆರ್ ಶ್ರೀನಿವಾಸ್ ಹಾಗೂ ಅವರ ಪತ್ನಿಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದರು. ಈ ಹಿನ್ನೆಲೆಯಲ್ಲಿ ಗುಬ್ಬಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಕಾಂಗ್ರೆಸ್ ಮುಖಂಡರು ಟಾಂಗ್ ನೀಡಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್, ದಿಲೀಪ್ ನೀನೊಬ್ಬ ಕಳ್ಳ, ನೀನು ಗ್ರಾಮ ಪಂಚಾಯತ್ ಎಲೆಕ್ಷನ್ ಗೆಲ್ಲೋಕೆ ಆಗೋಲ್ಲ. ನಮ್ಮ ಶಾಸಕರು ಹಾಗೂ ಅವರ ಪತ್ನಿಯ ಬಗ್ಗೆ ಅವಹೇಳನವಾಗಿ ಮಾತನಾಡೋ ನೈತಿಕತೆ ನಿನಗೆ ಇಲ್ಲ. ನೀನು ಎಷ್ಟು ಮನೆ ಹಾಳು ಮಾಡಿ ಕೋಟ್ಯಾಧಿಪತಿ ಆಗಿದ್ದೀಯಾ ನಮಗೆ ಗೊತ್ತು. ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ಜ್ಞಾಪಿಸ್ಕೋ. ನಮ್ಮ ಶಾಸಕರು ಯಾವ ಅಕ್ರಮ ಮಾಡಿದ್ದಾರೆ ದಾಖಲೆ ಕೊಡು. ನೀನು ಅಕ್ರಮವಾಗಿ ಮೈನ್ಸ್ನಲ್ಲಿ ಮಾಡಿದ್ದೀಯಲ್ಲ, ಕೋಟಿ ಕೋಟಿ ದುಡ್ಡು ಮಾಡಿದೀಯಾ, ನೀನು ಮೈನ್ಸ್ ಕಳ್ಳ. ರೆಡ್ಡಿಗಳ ಮನೆ ಹಾಳು ಮಾಡಿ ದುಡ್ಡು ಮಾಡಿದೀಯಲ್ಲೋ, ಎಚ್ಚರಿಕೆ. ನಮ್ಮ ಶಾಸಕರ ಬಗ್ಗೆ ಇನ್ನೊಮ್ಮೆ ಮಾತನಾಡಿದರೆ ನಾವು ಎಸ್ಆರ್ ಶ್ರೀನಿವಾಸ್ ಅಭಿಮಾನಿಗಳು ಇದ್ದೇವೆ ಅಂತ ಕಿಡಿಕಾರಿದ್ರು.
ಎತ್ತಿಕ್ಕ ಅಂತ ಕೆಲಸ ನೀನ್ ಮಾಡ್ತಾ ಇದೀಯಾ. ನೀನ್ ಮಾತಾಡ್ಬೇಕಾದ್ರೆ ಎಲ್ಲರಿಗೂ ಒಂಥರ ಹುಮ್ಮಸ್ ಸಿಕ್ಕುತ್ತೆ, ದಿಲೀಪ ಸಿಕ್ಕದ್ ಉಯ್ದು ಬಿಡೋಣ ಅಂತ ಸಿಟ್ಟತ್ತದೆ, ಆ ತರ ಮಾತಾಡ್ತೀಯಾ. ಹಂಗಾಗಿ ನಿನಗೆ ಜನ ತಿರಸ್ಕಾರ ಮಾಡಿದ್ರೆ ನೀನ್ ಎಷ್ಟೇ ಸರಿ ನಿಂತ್ಕೊಂಡ್ರು ನೀನ್ ಶಾಸಕ ಆಗಲ್ಲ. ಶಾಸಕ ಅನ್ನೋ ಪದದ ಅರ್ಥ ಗೊತ್ತಿಲ್ಲ, ನೀನು ಆನೆಸ್ಟಾಗಿ ದುಡ್ದಿಲ್ಲ. ಶಾಸಕರು ಇಷ್ಟು ವರ್ಷ ರಾಜಕೀಯ ಜೀವನದಲ್ಲಿ ಟ್ಯಾಕ್ಸ್ ಕಟ್ಬಿಟ್ಟು ಅವರು ಬಿಸ್ನೆಸ್ ಮಾಡಿದ್ದಾರೆ, ಅದಕ್ಕೆ ಸಾಕ್ಷಿ ಪುರಾವೆಗಳಿದಾವೆ. ನೀನೇನಾರ ಟ್ಯಾಕ್ಸ್ ಕಟ್ಟಿದೀಯಾ? ಎಷ್ಟು ಇಲೀಗಲ್ ಮೈನ್ಸ್ ಮಾಡಿದ್ಯಾ? ಇದೆಲ್ಲ ನಮಗಿದೆ. ನಿನಗೆ ಸಾಕ್ಷಿ ಸಮೇತ ಬೇಕಾ? ಇದೆ ಬಡವನಪಾಳ್ಯ ಅಂತ ಇದೆ, ಅಲ್ಲಿ ಶಾಂತಕುಮಾರ್ ಮತ್ತೆ ವಿಶ್ವಣ್ಣ ಅಂತ ಇದ್ದಾರೆ, ಅವ್ರನ್ನ ಕರೆಸ್ತೀನಿ, ಅವ್ರ ಸಮ್ಮುಖದಲ್ಲಿ ಅವರಿಬ್ಬರಿಗೆ ಉತ್ತರ ಕೊಡು ನೀನು. ಶಾಂತಣ್ಣ ಮತ್ತೆ ವಿಶ್ವಣ್ಣ ಅಂತೇಳಿ ಇಬ್ರು ಅಣ್ತಂದಿರು, ನಮ್ಮ ಪಕ್ಷದ ಕಾರ್ಯಕರ್ತರು, ಅವ್ರನ್ನ ಕರ್ಕೊಂಬಂದು ನಿಮ್ಮ ಎದುರಿಗೆ ನಿಲ್ಲಿಸ್ತೀನಿ, ಅವರಿಬ್ಬರಿಗೆ ಉತ್ತರ ಕೊಡು, ನಿನಗೆ ಸರೆಂಡರ್ ಆಗ್ತೀವಿ. ಎಷ್ಟು ಜನ ರೈತರ ಮನೆ ಹಾಳು ಮಾಡಿದ್ಯಾ ಅನ್ನೋದು ನಿನಗೆ ಗೊತ್ತಿಲ್ಲ.
ನಂತರ ಮಾತನಾಡಿದ ಮಂಜುನಾಥ್, ದಿಲೀಪ್ ರಾಜಕಾರಣಕ್ಕೋಸ್ಕರ ನೀರಿನ ವಿಷಯ ತಂದಿದ್ದಾರೆ. ಶಾಸಕರನ್ನ ಹೆದರಿಸಲು ಆಗದೆ ಇರೋ ವ್ಯಕ್ತಿ ಶಾಸಕರ ಬಗ್ಗೆ ಮಾತನಾಡುತ್ತಾನೆ. ಒಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಗೆಲ್ಲೋಕೆ ಆಗೋಲ್ಲ. ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಬಿಜೆಪಿಯಲ್ಲಿ ಅವನನ್ನ ಯಾರು ನಂಬುತ್ತಾ ಇಲ್ಲ. ಬಿಜೆಪಿಯಲ್ಲಿ ಅವನಿಗೆ ಸ್ಥಾನಮಾನ ಇಲ್ಲ. ಅವನು ನಾಲಿಗೆ ಬಿಗಿ ಹಿಡಿಯದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಇಲ್ಲ, ಅವನು ಬಹುಶಃ ಇಲ್ಲಿ ರಾಜಕಾರಣಕ್ಕೋಸ್ಕರ ನೀರಾವರಿ ತಂದ ನೀರಿನ ವಿಷಯ ತಗೊಂಡಿದ್ದಾನೆ ಹೊರತು MLAನ ರಾಜಕೀಯವಾಗಿ ಎದುರಿಸಲ್ಲ ಆಗದಲೇ ಇರುವಂಥ ವ್ಯಕ್ತಿ. ಆ MLA ಬಗ್ಗೆ ಕೇವಲವಾಗಿ ಮಾತಾಡ್ತಾನೆ. ಇವನೊಂದು ಯಾವಾಗಲೂ ನಮ್ಮ ಅಧ್ಯಕ್ಷ ಹೇಳಿದ್ರು, ಗ್ರಾಮ ಪಂಚಾಯತಿ ನಿಲ್ಲಕ್ಕಾಗಿಲ್ಲ. ಅವನಿಗೆ ನೈತಿಕತೆ ಇದ್ರೆ ಜನ ಓಟ್ ಹಾಕಿರೋ ಜನ ಕೇಳಬೇಕು, ನಾವು ಕೇಳಬೇಕು, ರಾಜೀನಾಮೆ ಕೊಡಿ, ಹೋರಾಟಕ್ಕೆ ಇಳೀರಿ ಅಂತ ನಾವು ಕೇಳಬೇಕು. ಅವನು ಯಾರು? ನಮ್ಮ ಎದುರಿಗೆ ಸೋತಿರೋನು ಅಂತ, ನಮ್ಮ ಶಾಸಕರ ಎದುರಿಗೆ ಸೋತಿರೋನು ರಾಜೀನಾಮೆ ಕೇಳೋಕೆ ನೈತಿಕತೆ ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಬೇಡವಾ? ಬೇಕಲ್ವಾ? ಓಟ್ ಹಾಕಿರೋ ಜನ ಏನನ್ನ ಕೇಳಬೇಕು, ಕೆಲಸ ಕೇಳಬೇಕು. ಅವ್ನು ಓಟೆ ಕೇಳಿಲ್ವಲ್ಲ. ಈಗ ಅವನು ಬೇಸ್ನ ಉಳಿಸ್ಕೊಬೇಕು, ರಾಜಕೀಯವಾಗಿ ಇಲ್ಲಿ ಠಿಕಾಣಿ ಬಿಡ್ಬೇಕು, ಅವನಿಗೆ ಬೆಲೆ ಇಲ್ಲ. BJPನಲ್ಲಿ ಅವ್ನು ನಂಬ್ತಾ ಇಲ್ಲ, BJPನಲ್ಲಿ ಅವನು BJP ತೆಕ್ಕೆನಲ್ಲಿ ಅವನು ಇಲ್ಲ, BJPನಲ್ಲಿ ಅವನು ನಂಬ್ತಾ ಇಲ್ಲ.
ಒಬ್ಬರನ್ನು ಅವನ್ನ ಹತ್ರಕ್ಕೆ ಬಿಟ್ಕೊಂಡಿಲ್ಲ. ಹಂಗಾಗಿ ರಾಜಕೀಯ ನೆಲೆ ಕಂಡ್ಕೊಳಕ್ಕೋಸ್ಕರ MLA ಮೇಲೆ ಇಲ್ಲ ಸಲ್ಲದ ಆಪಾದನೆ ಮಾಡ್ತಾ ಇದ್ದಾನೆ. ಇದೇ ರೀತಿ ಅವ್ನು ಮುಂದುವರೆದ್ರೆ ನಾವು ತಾಲೂಕಿನಲ್ಲಿ ಏನು ವಾಸಣ್ಣನ ಅಭಿಮಾನಿಗಳಿದ್ದೀವಿ, ಕಾಂಗ್ರೆಸ್ ಕಾರ್ಯಕರ್ತರಿದ್ದೀವಿ, ಅವನ ವಿರುದ್ಧವೇ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ. ಅವನ ನಾಲಿಗೆನ ಬಿಗಿ ಹಿಡ್ಕೊಳ್ಳೋಂಥ ಎಚ್ಚರಿಕೆಯನ್ನು ಸಹ ನಾವು ಈ ಮುಖಾಂತರ ಕೊಡ್ತಾ ಇದ್ದೀವಿ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ವಕೀಲ ಚಿಕ್ಕರಂಗಯ್ಯ, ರೇಣುಕಾರಾಧ್ಯ ಹಾಗೂ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ರಂಗನಾಥ್, Amoggh TV, ಗುಬ್ಬಿ.